ಹಿರಿಯ ನಾಯಕರು ಆದಂತಹ ಎಂ ವೀರಪ್ಪ ಮೊಯ್ಲಿ ಅವರು ಕಾರ್ಕಳದಲ್ಲಿ ಒಂದು ಮಾತು ಹೇಳಿದ್ದಾರೆ. ಏನಂದರೆ DK Shivakumar CM ಆಗೇ ಆಗ್ತಾರೆ ಅಂತ.
ನೀವು ಇಷ್ಟು ದಿವಸ ನೀವು ರಾಜಕಾರಣ ನೋಡಿದ್ರೆ ವೀರಪ್ಪ ಮೊಯ್ಲಿ ಎಲ್ಲಿ ರಾಜಕೀಯದಲ್ಲಿ ಸಕ್ರಿಯವಾಗಿದ್ದರೆ ಹೇಳಿ ನೋಡೋಣ. ಸೊ ಇತ್ತೀಚೆಗೆ ಅವ್ರು ಎಲ್ಲಿದ್ದಾರೆ ಅಂತಲೇ ಗೊತ್ತಿರಲಿಲ್ಲ. ಈಗ ನಿನ್ನೆ ಸ್ಟೇಟ್ಮೆಂಟ್ ಇದ್ದಾಗ ದಿಢೀರಂತ ಬೆಳಕಿಗೆ ಬಂದಿದ್ದಾರೆ, ದಿಢೀರಂತ ಪ್ರಚಾರಕ್ಕೆ ಬಂದಿದ್ದಾರೆ. ಈವನ್ UPA ಸರ್ಕಾರ, ಸೋನಿಯಾ ಗಾಂಧಿ UPA ಸರ್ಕಾರ ಅಧಿಕಾರದಲ್ಲಿದ್ದಾಗ ಇಷ್ಟೊಂದು ಬಹಿರಂಗವಾಗಿ ಚರ್ಚೆಗಳು ನಡೀತಿರಲಿಲ್ಲ 2014ರವರೆಗೆ. ಇತ್ತೀಚೆಗೆ ಏನಾಗಿದೆ, ಆಫ್ಲೈಟು ಇಂಥ ಚರ್ಚೆಗಳು ಜಾಸ್ತಿ ಆಗಿದೆ. ಇದರ ಅರ್ಥ ಕಾಂಗ್ರೆಸ್ ಹೈಕಮಾಂಡ್ ವೀಕ್ ಆಗಿದೆಯೋ ಅಥವಾ ನಿಜವಾಗ್ಲೂ ಏನಾದರೂ ಪಕ್ಷದ ಒಳಗಡೆ ಏನು ನಡೀತಿದೆಯೋ ಅಂತ ಹೇಳೋದು ಕಷ್ಟ. ಅಲ್ಲ, ನಾನು ಹೇಳೋದು ನಿಮಗೆ, ಈ ಥರದ ಒಂದು ಏನಾದರೂ 2.5 ವರ್ಷದ ಒಪ್ಪಂದ ಆಗಿದ್ದರೆ ಇಲ್ಲ ಐದರ್ DK Shivakumar ಮಾತಾಡಬೇಕು, ಇಲ್ಲ ಸಿದ್ದರಾಮಯ್ಯನವ್ರು ಮಾತಾಡಬೇಕು, ಇಲ್ಲ ಅಂದರೆ ಹೈಕಮಾಂಡ್ನಲ್ಲಿ ಇದ್ದಂಥವ್ರು KC Venugopal, Surjewala ಅಂಥವರು, ಅಥವಾ ಬೇರೆ ಯಾರಾದರೂ ಯಾರು ಮಾತಾಡಬೇಕು.
ಅದು ಖರ್ಗೆ, ರಾಹುಲ್ ಗಾಂಧಿ, ಅವ್ರು ನಾಲ್ಕು ಜನ.
ಯಾರೂ ಮಾತಾಡ್ತಿಲ್ಲ. ಮತ್ತು ಈಗ ಹೆಂಗೆ ಇದು ನಾವು ಹೇಳೋದು?
ಸಿದ್ದರಾಮಯ್ಯ ಜನನಾಯಕ, DK Shivakumar ಸಂಘಟಕ, ನಡುವೆ ಹೈಕಮಾಂಡ್ ಅಸಹಾಯಕ ಅಂತ. ಅಂದರೆ ಇವರಿಬ್ಬರ ನಡುವೆ ಹೈಕಮಾಂಡ್ ಹಂಗೆ ಆಗ್ಬಿಟ್ಟಿದೆಯಾ ಅಂತ.
ಖಂಡಿತವಾಗಿಯೂ.
ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಇವತ್ತಿನ Political.com ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಈಗ ನಿನ್ನೆ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರದ ಮಾಜಿ ಸಚಿವರು, ಹಿರಿಯ ನಾಯಕರು ಆದಂತಹ ಎಂ ವೀರಪ್ಪ ಮೊಯ್ಲಿ ಅವರು ಕಾರ್ಕಳದಲ್ಲಿ ಒಂದು ಮಾತು ಹೇಳಿದ್ದಾರೆ. ಏನಂದರೆ DK Shivakumar CM ಆಗೇ ಆಗ್ತಾರೆ ಅಂತ. ಅದು ಜೊತೆಗೆ ಇನ್ನೊಬ್ಬರು DK Shivakumar ಅವರ ಬೆಂಬಲಿಗ ಅಂತ ಹೇಳಲಾಗುವ ಚನ್ನಗಿರಿ ಶಾಸಕ ಬಸವರಾಜ್ ಶಿವಗಂಗಾ ಅವರು ರಕ್ತದಲ್ಲಿ ಬರ್ಕೊಡ್ತೀನಿ, ಡಿಸೆಂಬರ್ ವೇಳೆಗೆ DK Shivakumar CM ಆಗ್ತಾರೆ ಅಂತೇಳಿ ಹೇಳಿದ್ದಾರೆ. ಈ ಎರಡೂ ಹೇಳಿಕೆಗಳನ್ನು ಇಟ್ಕೊಂಡು ನಿಜಕ್ಕೂ ರಾಜ್ಯ ರಾಜಕಾರಣದಲ್ಲಿ ಏನು ನಡೀತಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಲಿಕ್ಕೆ, ಬೆಳಕನ್ನು ಚೆಲ್ಲಲಿಕ್ಕೆ ನಮ್ಮ ಜೊತೆ ಹಿರಿಯ ಪತ್ರಕರ್ತರಾದಂತಹ ನಂಜುಂಡೇಗೌಡರಿದ್ದಾರೆ. ನಂಜುಂಡೇಗೌಡರು ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಬಹಳ ವರ್ಷ ಕೆಲಸ ಮಾಡಿದವರು, ರಾಜಕೀಯದ ವರದಿಗಾರಿಕೆಯನ್ನು ಮಾಡಿದವರು. ಅವರಿಗೆ ಈ ರಾಜಕೀಯದ ಒಳಗೆ ನಡೆಯುವಂತಹ ಬೆಳವಣಿಗೆಗಳ ಬಗ್ಗೆ ಭಾಳ ಒಳನೋಟಗಳಿದ್ದಾವೆ. ಹಾಗಾಗಿ ಅವ್ರನ್ನ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತೀನಿ. ಅದಕ್ಕೂ ಮೊದಲು ನಿಮ್ಮಲ್ಲಿ ಒಂದು ವಿನಂತಿ ಏನಂತಂದರೆ, ವಾರ್ತಾ ಭಾರತಿಯನ್ನು ಅಂದರೆ ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಆ ಕಾರಣಕ್ಕೋಸ್ಕರ Vartha Bharati ಯ ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಇವೆಲ್ಲವನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಧರಣೀಶ್ ಬೂಕನಕೆರೆ ಈಗ ಕಾರ್ಯಕ್ರಮವನ್ನು ಆರಂಭಿಸ್ತಿದ್ದೀನಿ. ಮೊದಲಿಗೆ ನಂಜುಂಡೇಗೌಡರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ ಧರಣೇಶ್.
ನಾನೀಗ ಎರಡು ಸ್ಟೇಟ್ಮೆಂಟ್ ಹೇಳಿದೆ. ಒಂದು ವೀರಪ್ಪ ಮೊಯ್ಲಿಯವರ ಸ್ಟೇಟ್ಮೆಂಟ್, ಇನ್ನೊಂದು ಚನ್ನಗಿರಿ ಶಾಸಕ ಬಸವರಾಜ್ ಶಿವಗಂಗಾ ಅವರ ಹೇಳಿಕೆ, ಎರಡೂ ಕೂಡ ಅಟ್ ಎನಿ ಕಾಸ್ಟ್ DK Shivakumar ಅವರು CM ಆಗೇ ಆಗ್ತಾರೆ ಅಂತ ಹೇಳುವಂಥ ಹೇಳಿಕೆಗಳು. ಇಲ್ಲಿವರೆಗೆ ಯಾರೊಬ್ಬರೂ ಕೂಡ ಇಷ್ಟು ಖಚಿತವಾಗಿ DK Shivakumar ಬಗ್ಗೆ ಮಾತಾಡಿರಲಿಲ್ಲ. ಈಗ ಇವರಿಬ್ಬರು ಮಾತಾಡಿದ್ದಾರೆ, ಡಿಸೆಂಬರ್ ಹತ್ರ ಬರ್ತಿದೆ. ಏನು ಇತ್ತೀಚಿನ ಇದು ದಿಢೀರ್ ಬೆಳವಣಿಗೆ ಏನು?
ಇಲ್ಲ, ಕಾಂಗ್ರೆಸ್ ಒಳಗೆ ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿದ್ರೆ ಈ ಥರದ ಬೆಳವಣಿಗೆಗಳು ನಡೀತಾನೇ ಇದೆ, ಈ ಥರಗಳ ಚರ್ಚೆಗಳ ಆರಂಭ ನಡೀತಾನೇ ಇದೆ. ಇದು ಹೊಸ್ತೇನಲ್ಲ, ಭಾಳ ದಿವಸದಿಂದ ಈ ಥರ ಚರ್ಚೆ ನಡೀತಾ ಇದೆ.
ನಾನು
KPCC ಅಧ್ಯಕ್ಷರು ಬದಲಾವಣೆ ಆಗ್ತಾರೆ, ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ ಅನ್ನೋ ಚರ್ಚೆಗಳು ಯಾವಾಗಲೂ ನಡೀತಾ ಇದೆ. ಇದೇ ಹೊಸ್ತಲ್ಲ, ಈ ಕೆಲವು ತಿಂಗಳಿಂದ ನಡೆದೇ ಇದೆ.
ನಾನು ಹೇಳ್ತಿರೋದು ಭಾಳ ಸ್ಪಷ್ಟವಾಗಿ DK Shivakumar CM ಆಗೇ ಆಗ್ತಾರೆ ಅಂತ ಹೇಳುವಂತಹದ್ದು ಅದು ಫಸ್ಟ್ ಅಂತಷ್ಟೇ.
ಅಲ್ಲ
ಆಗ್ತಾರೆ, ಅಧಿಕಾರ ಒಪ್ಪಂದ ಆಗಿದೆ, ಸಿದ್ದರಾಮಯ್ಯ ಬಿಟ್ಕೊಡ್ತಾರೆ, DK Shivakumar ಮುಖ್ಯಮಂತ್ರಿ ಆಗ್ತಾರೆ, ಈ ಥರ ಚರ್ಚೆಗಳಾಗ್ತದೆ, ಇಲ್ಲ ಅಂತಲ್ಲ. ಜೊತೆಗಿಲ್ಲಿ ವೀರಪ್ಪ ಮೊಯ್ಲಿ ಅವರ ಹೇಳಿಕೆ ಯಾಕೆ ಮಹತ್ವ ಪಡ್ಕೊಳ್ಳುತ್ತೆ ಅಂದರೆ, ಅವರು ಭಾಳ ಹಿರಿಯ ರಾಜಕಾರಣಿ, AICCಲಿ ಕೆಲಸ ಮಾಡಿದ್ದಾರೆ, ಕೇಂದ್ರದ ಸರ್ಕಾರದಲ್ಲಿ ಕೆಲಸ ಮಾಡಿದ್ದಾರೆ.
ಅಲ್ಲ, ಅದಕ್ಕೆ ನಾನು ಬರ್ತೀನಿ. ಅದಕ್ಕೆ ಯಾವಾಗಿಂದ ಆರಂಭ ಆಯಿತು ಇದು ಭಾಳ ತೀವ್ರ ಸ್ವರೂಪ ಪಡ್ಕೊಂಡಿದ್ದು ಚರ್ಚೆ ಅಂದರೆ, ಈ ಥರದ ಚರ್ಚೆಗಳು ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಒಂದು ಡಿನ್ನರ್ ಮೀಟಿಂಗ್ ಆಯಿತು.
ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ DK Shivakumar ಹೊರದೇಶದಲ್ಲಿ ಪ್ರವಾಸ ಮಾಡ್ತಿದ್ದರು. ಅದಕ್ಕೆ ರೆಕ್ಕೆ ಪುಕ್ಕಗಳು ಸೇರ್ಕಂತು. ಆ ಸಮಯದಲ್ಲಿ DK Shivakumar ಬದಲಾವಣೆಗೆ ಪ್ರಯತ್ನ ನಡೀತಾ ಇದೆ. ಆಮೇಲೆ ಅದರ KPCC ಅಧ್ಯಕ್ಷರು ಮಾಡೋದಕ್ಕೆ ಬೇರೆಯವ್ರನ್ನ ಸಿದ್ದರಾಮಯ್ಯನವ್ರ ಬೆಂಬಲಿಗರು ಟ್ರೈ ಮಾಡ್ತಾಯಿದ್ದಾರೆ. ಸತೀಶ್ ಜಾರಕಿಹೊಳಿ ಆಗ್ತಾರಾ ಅಥವಾ ಬೇರೆ ಯಾರು ಆಗ್ತಾರಾ ಅಂತ ಚರ್ಚೆಗಳು ನಡೀತಿತ್ತು. ಈಗ ಅದಕ್ಕೆ ಇದು ಫಾಲೋಅಪ್, ಇದು ಮುಂದುವರೆದ ಭಾಗ ಇದು.
ಮುಂದುವರೆದ ಭಾಗ.
ಈಗ ನಿಮಗೆ ನೀವು ಇಷ್ಟು ದಿವಸ ನೀವು ರಾಜಕಾರಣ ನೋಡಿದ್ರೆ ವೀರಪ್ಪ ಮೊಯ್ಲಿ ಎಲ್ಲಿ ರಾಜಕೀಯದಲ್ಲಿ ಸಕ್ರಿಯವಾಗಿದ್ರೆ ಹೇಳಿ ನೋಡೋಣ. ವೀರಪ್ಪ ಮೊಯ್ಲಿ ಹೆಸರು ನಿಮಗೇನೋ ನೆನಪಿತ್ತಾ ಇದುವರೆಗೆ?
ಹೌದು, ನಂಗೆ ಭಾಳ ಆಶ್ಚರ್ಯ ಆಯಿತು. ಹೌದು
ನೋಡಿ, Karnataka ದ ಮುಖ್ಯಮಂತ್ರಿ ಆಗಿದ್ದರು ವೀರಪ್ಪ ಮೊಯ್ಲಿ ಅವರು, ಕೇಂದ್ರದಲ್ಲಿ ಕಾನೂನು ಸಚಿವರಾಗಿದ್ದರು UPA ಸರ್ಕಾರದಲ್ಲಿ. ಆಮೇಲೆ ದೊಡ್ಡ ದೊಡ್ಡ ಹುದ್ದೆಗಳನ್ನ ಅಲಂಕರಿಸಿದವರು ಅವರು. ಆಮೇಲೆ ಬೇರೆ ಬೇರೆ ರಾಜ್ಯಗಳಲ್ಲಿ ಇನ್ಚಾರ್ಜ್ ಆಗಿದ್ದವರು.
ಹೌದು.
ಸೊ ಇತ್ತೀಚೆಗೆ ಅವ್ರು ಎಲ್ಲಿದ್ದಾರೆ ಅಂತಲೇ ಗೊತ್ತಿರಲಿಲ್ಲ. ಈಗ ನಿನ್ನೆ ಸ್ಟೇಟ್ಮೆಂಟ್ ಇದ್ದಾಗ ದಿಢೀರಂತ ಬೆಳಕಿಗೆ ಬಂದಿದ್ದಾರೆ ಅವರು, ದಿಢೀರಂತ ಪ್ರಚಾರಕ್ಕೆ ಬಂದಿದ್ದಾರೆ. ಹೀಗಾಗಿ ಇದೊಂದು ಪ್ರಚಾರ ತಂತ್ರನ ಅಥವಾ ನಿಜವಾಗ್ಲೂ ನಾವು ಪಕ್ಷದೊಳಗೆ ಏನೋ ನಡೀತಾ ಇದೆ ಅಂತ ಹೇಳೋದು ಕಷ್ಟ ಆಗುತ್ತೆ. ಯಾಕೆಂದರೆ ಕಾಂಗ್ರೆಸ್ಸನ್ನ ಒಳಗಡೆ, ಕಾಂಗ್ರೆಸ್ಸು ಪಕ್ಷದೊಳಗೆ ಬಹಳ ವರ್ಷ ಇಂದಿರಾ ಗಾಂಧಿ ಇದ್ದಾಗ ನರಸಿಂಹರಾವ್ ತನಕ ಯಾರೂ ಕೂಡ ಬಹಿರಂಗವಾಗಿ ಮಾತಾಡ್ತಿರಲಿಲ್ಲ, ಭಯ ಬೀಳ್ತಿದ್ರು.
ಹ್ಞೂ
ಈಗ off late even UPA ಸರ್ಕಾರ, ಸೋನಿಯಾ ಗಾಂಧಿ UPA ಸರ್ಕಾರ ಅಧಿಕಾರದಲ್ಲಿದ್ದಾಗ ಇಷ್ಟೊಂದು ಬಹಿರಂಗವಾಗಿ ಚರ್ಚೆಗಳು ನಡೀತಿರಲಿಲ್ಲ 2014ರವರೆಗೆ. ಇತ್ತೀಚೆಗೆ ಏನಾಗಿದೆ, ಆಫ್ ಲೇಟು ಇಂಥ ಚರ್ಚೆಗಳು ಜಾಸ್ತಿ ಆಗಿದೆ. ಇದರ ಅರ್ಥ ಕಾಂಗ್ರೆಸ್ ಹೈಕಮಾಂಡ್ ವೀಕ್ ಆಗಿದೆಯೋ ಅಥವಾ ನಿಜವಾಗ್ಲೂ ಏನಾದರೂ ಪಕ್ಷದ ಒಳಗಡೆ ಏನು ನಡೀತಿದೆಯೋ ಅಂತ ಹೇಳೋದು ಕಷ್ಟ.
ಅಲ್ಲ, ನನ್ನ ಇದೇನು ಅಂತಂದರೆ, ಇಷ್ಟು ದಿನ ನೀವು ಹೇಳ್ದಂಗೆ ಚರ್ಚೆ ನಡೀತಿತ್ತು, ಈಗೇನಾದರೂ ಅದು ಸೀರಿಯಸ್ ಆಗ್ತಿದೆಯಾ ಅಂತ ನನ್ನ ಪ್ರಶ್ನೆ.
ಅದೇ ಈಗ ನೋಡಿ, ಒಂದು ಕಾರಣ ಏನು ಅಂದರೆ ಇದಕ್ಕೆ ಇಂಥ ಚರ್ಚೆಗಳು ನಡೆಯೋಕ್ಕೆ ಈ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ 2023ರಲ್ಲಿ ಅಸ್ತಿತ್ವಕ್ಕೆ ಬಂದಾಗ ಚೀಫ್ ಮಿನಿಸ್ಟ್ರು ಹುದ್ದೆಗೆ ಕ್ಲೇಮ್ ಮಾಡಿದ್ರಲ್ಲಿ DK Shivakumar ಒಬ್ಬರು, ಸಿದ್ದರಾಮಯ್ಯನವರೊಬ್ಬರು.
ಹ್ಞೂ ಹ್ಞೂ ಸಿದ್ದರಾಮಯ್ಯ
ಸೊ ಆಗ ಏನು 2.5 ವರ್ಷ ಒಪ್ಪಂದ ಆಗಿದೆ ಅಂತ ಅನ್ನೋ ಒಂದು ಮಾತಿದೆ. ಅದು ಯಾರ ಸಮ್ಮುಖದಲ್ಲಿ ಒಪ್ಪಂದ ಆಯಿತು, ಯಾರು ಹೇಳಿದ್ರು, ಅದು ಒಪ್ಪಂದ ಯಾರ ಸಮ್ಮುಖದಲ್ಲಾಯಿತು ಅವರಾದರೂ ಬಹಿರಂಗಪಡಿಸ್ಬೇಕು.
ಗೊತ್ತಿಲ್ಲ, ಹೇಳ್ಬೇಕು.
ಇಲ್ಲ ಅಂದರೆ ಸಿದ್ದರಾಮಯ್ಯನವ್ರು ಹೇಳಬೇಕು, ಇಲ್ಲ DK Shivakumar ಹೇಳಬೇಕು. ಇದೆಲ್ಲ ಊಹಾಪೋಹಗಳ ಕಂತೆ ಇದು. DK Shivakumar ಮುಖ್ಯಮಂತ್ರಿ ಆಗಬಾರ್ದು ಅಂತ ಯಾರೂ ಹೇಳೋಕ್ಕಾಗಲ್ಲ. ಯಾಕೆಂದರೆ ಪಕ್ಷದ
ಆ್ಯಕ್ಚುಲಿ DK Shivakumar ಒಂದ್ಸಲ ಹೇಳಿದರು ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಅಂತ. ಅದು ಅಲ್ಲ, ಅದು ಅವರು ಹೇಳಬೇಕು ಅಂತ ಹೇಳಿದ್ರ, ಅಂದರೆ ಉದ್ದೇಶಪೂರ್ವಕವಾಗಿ ಹೇಳಬೇಕು, ನೋಡೋಣ ಒಂದು ಟೆಸ್ಟ್ ಡೋಸ್ ಕೊಡೋಣ ಅನ್ನೋ ದೃಷ್ಟಿಯಿಂದ ಹೇಳಿದ್ರ ಅಥವಾ ಬಾಯಿ ತಪ್ಪು ಹೇಳಿದ್ರ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದ್ಸಲ ಹೇಳಿದರು, ಒಂದು ರಾಷ್ಟ್ರೀಯ ಮಾಧ್ಯಮಕ್ಕೆ ಇಂಟರ್ವ್ಯೂ ಕೊಡ್ತಾ ಹೇಳಿದರು. ಅದಾದಮೇಲೆ ಅದು ಬೇರೆ ಬೇರೆ ಥರ ಸ್ವರೂಪ ಪಡ್ಕೊಂಡಿತ್ತು. ಸೊ ಮತ್ತು ಆಮೇಲೆ ಅವರೇ ಏನು ಸಿದ್ದರಾಮಯ್ಯ ಪರ ನಾನು ಏನು ಬಲಗೈ ಬಂಟಾಗಿರ್ತೀನಿ ಅನ್ನೋ ರೀತಿಯೆಲ್ಲ ಮಾತಾಡಿದರು. ಅವ್ರ ತಮ್ಮ DK Suresh ಅವರು ಸಿದ್ದರಾಮಯ್ಯ 5 ವರ್ಷ ಮುಖ್ಯಮಂತ್ರಿ ಅಂತ ಹೇಳಿದರು. ಒಂಥರ ಗೊಂದಲ ಸೃಷ್ಟಿಯಾಗಿತ್ತು. ಅವ್ರೇನು ಗೊಂದಲ ಸೃಷ್ಟಿಸಬೇಕು ಅಂತ ನಂಗೆ ಹೇಳಿದ್ರು ಏನೋ ಗೊತ್ತಿಲ್ಲ. ಆ ನಂತರದಲ್ಲಿ ಬೇರೆ ಬೇರೆ ರೀತಿ ಚರ್ಚೆ ಆಗಿತ್ತು. ಬಟ್ ಈಗ ಇವರಿಬ್ಬರು ಹೇಳಿರೋದ್ರಿಂದ ನನಗೆ ಈಗಲೂ ಶಿವಗಂಗಾ ಬಗ್ಗೆ ಅವ್ರ ಹೇಳಿಕೆ ಬಗ್ಗೆ ನನಗೇನು ಅಷ್ಟು ಏನೋ ಅದು ಭಾಳ ಮಹತ್ವ ಅಂತ ಅನ್ಸಲ್ಲ. ಮತ್ತು ಅವ್ರು ಬೇರೆ ರಕ್ತ ಭಾಳ ರಕ್ತ ಇರಬೇಕು ಅವರು ಅನ್ಸುತ್ತೆ, ರಕ್ತದಲ್ಲಿ ಬರ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಯಿತಾ, ಮೋಸ್ಟ್ಲಿ ನೆಕ್ಸ್ಟ್ DK Shivakumar ಬರ್ತಡೆಗೆ ಅವರು ಒಂದು ರಕ್ತದಾನ ಶಿಬಿರ ಏನೋ ಏರ್ಪಡಿಸ್ಬೋದು, ಇರಲಿ. ಬಟ್ ವೀರಪ್ಪ ಮೊಯ್ಲಿ ಹಂಗೆ ಹೇಳಿರೋದ್ರಿಂದ ಏನಾದರೂ ಸಮಥಿಂಗ್ ಸೀರಿಯಸ್ ಅಥವಾ something boiling in the AICC ಅಂತ ಆ ಥರದ್ದು ಏನಾದರೂ ಉಂಟಾ?
ಇಲ್ಲ, ಈಗ ಸದ್ಯದ ವಾತಾವರಣ, ರಾಜಕೀಯ ಸನ್ನಿವೇಶನ, ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿಯನ್ನು ಗಮನಿಸಿದ್ರೆ ಆ ಥರದ ಪರಿಸ್ಥಿತಿ ನನಗೇನು ಕಾಣಿಸ್ತಾ ಇಲ್ಲ ಈಗ.
ಹ್ಞೂ ಹ್ಞೂ ಹ್ಞೂ
ಆ ಥರ ಕಾಣಿಸ್ತಿದ್ರೆ ಈಗ ಇವರಿಬ್ಬರೇ ಯಾಕೆ ಮಾತಾಡಬೇಕಾಯ್ತು, ಇನ್ನೂ 4-6 ಜನ ಮಾತಾಡಬೇಕಾಗಿತ್ತು. ಈಗ ನೋಡಿ, ಈಗ ಸ್ವಲ್ಪ ದಿವಸದಿಂದ ರಾಜಣ್ಣ ಮಾತಾಡ್ತಿದ್ರು, ಸತೀಶ್ ಜಾರಕಿಹೊಳಿ ಮಾತಾಡ್ತಿದ್ರು, ಪರಮೇಶ್ವರ್ ಮಾತಾಡ್ತಿದ್ರು, ಎಲ್ಲರೂ ಮಾತಾಡ್ತಿದ್ರು. ಈಗ ಇವರಿಬ್ಬರು ಪರವಾಗಿ ಇವರಿಬ್ಬರು ಮಾತಾಡ್ತಿದ್ರು. ಹಂಗೇನೋ ಪರಿಸ್ಥಿತಿ ಇದ್ದಿದ್ರೆ, ಅಂಥ ಪರಿಸ್ಥಿತಿ ಬಂದಿದ್ರೆ ಇನ್ನೂ 4-6 ಜನ ಮಾತಾಡಬೇಕಾಗಿತ್ತು.
ಅಲ್ಲ, ರಾಜಣ್ಣ ಅವರ ಮೌನಕ್ಕೆ ಆಯಸ್ಸು ಭಾಳ ಕಡಿಮೆ.
ನೋಡಿ, ನಾನು ಹೇಳೋದು ಅಲ್ಲ, DK Shivakumar ಪಕ್ಷದ ಶಿಸ್ತಿನ ಸಿಪಾಯಿ, ಭಾಳ ವರ್ಷದಿಂದ ಪಕ್ಷನ ಕಟ್ಟೋದಕ್ಕೆ ಕಷ್ಟಪಟ್ಟಿದ್ದಾರೆ. ಅದರಲ್ಲೂ ಗುಜರಾತ್ನ ಶಾಸಕರನ್ನ ಇಲ್ಲಿ ಈಗಲ್ಟನ್ ರೆಸಾರ್ಟ್ಗೆ ತಗೊಂಬಂದು ಇಟ್ಕೊಂಡಾಗ ಎಷ್ಟು ಅವ್ರ ಮೇಲೆ ಪ್ರೆಷರ್ ಇತ್ತು ಅಂತ ಹೇಳಿದ್ರೆ, ನನಗೆ ಅವರ ಆತ್ಮೀಯರು ನಾನು ಮಾತಾಡಿದ್ರು.
ಅಹಮದಾಬಾದ್.
ಅಮಿತ್ ಶಾ ಡೈರೆಕ್ಟಾಗಿ ಅವ್ರಿಗೆ ದೂರವಾಣಿ ಸಂಪರ್ಕದಲ್ಲಿ ಮಾತಾಡಿ, ದೂರವಾಣಿಯಲ್ಲಿ ಮಾತಾಡಿ, ನೀ ಏನಾದರೂ ಮಾಡಪ್ಪ, ನಮ್ಮ ಈ ಶಾಸಕರನ್ನ ಬಿಡುಗಡೆ ಮಾಡು, ನಾನು ನಿಮ್ಗೆ ಏನು ಬೇಕಾದ್ರೂ ಪ್ರತಿಯಾಗಿ ಏನು ಬೇಕಾದರೂ ಇದು ಮಾಡೋದಕ್ಕೆ ರೆಡಿ ಇದ್ದೀನಿ ಅಂತ ಅನ್ನೋ ಸ್ಥಿತಿಲಿ ಕೂಡ ಅವರು ಆ ಪಕ್ಷದ ಪರವಾಗಿ ಕೆಲಸ ಮಾಡಲಿಲ್ಲ. ಅದಕ್ಕೆ ಪ್ರತಿಯಾಗಿ ಅವರು ಭಾಳಷ್ಟು ಎದುರಿಸಬೇಕಾಗಿತ್ತು.
ಹೌದೌದು,
Income tax raid, ED raid ಎಲ್ಲವನ್ನೂ ಎದುರಿಸಿದ್ರು. ಪಕ್ಷಕ್ಕೆ ಭಾಳ ದುಡಿದಿದ್ದಾರೆ. ಆಮೇಲೆ ನಿಮ್ಗೆ ಹೇಳ್ದಂಗೆ ಶಿವಗಂಗಾ ಬಸವರಾಜ್ ಹೇಳ್ದಂಗೆ ಪಕ್ಷಕ್ಕೋಸ್ಕರ ರಿಸೋರ್ಸ್ ಮೊಬಲೈಸ್ ಮಾಡಿದ್ದಾರೆ, ಅದನ್ನು ಖರ್ಚು ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. See, one of the finest leader ಅವರು. ಅದರ ಲೀಡರ್ಸಲ್ಲಿ one of the finest man, ಅದರ ಎರಡನೇ ಮಾತಿಲ್ಲ. ಆದರೆ ಈ ಥರ ಬಹಿರಂಗವಾಗಿ ಒಂದು ಪಕ್ಷದಲ್ಲಿ ಈ ಥರ ಚರ್ಚೆಗಳು ನಡೆಯೋದ್ರಿಂದ ಸರ್ಕಾರವನ್ನು ಒಂಥರ ಅಸ್ಥಿರಗೊಳಿಸುವಂಥ ಒಂದು ವಾತಾವರಣ ಸೃಷ್ಟಿಯಾಗ್ಬೋದು ಅಂತ ನನ್ನ ಆತಂಕ ಅಷ್ಟೆ.
ಅಲ್ಲ ಸರ್, ನಾನು ಇವತ್ತು ಅಲ್ಲಲ್ಲ ಸರ್, ನಾನು ಇವತ್ತು ಕಾಲಮಲ್ಲಿ ಬರೆದಿದ್ದೀನಿ, ಸಿದ್ದರಾಮಯ್ಯ ಜನನಾಯಕ, DK Shivakumar ಸಂಘಟಕ, ನಡುವೆ ಹೈಕಮಾಂಡ್ ಅಸಹಾಯಕ ಅಂತ. ಅಂದರೆ ಇವರಿಬ್ಬರ ನಡುವೆ ಹೈಕಮಾಂಡ್ ಹಂಗೆ ಆಗ್ಬಿಟ್ಟಿದ್ಯಾ ಅಂತ.
ಖಂಡಿತವಾಗಿಯೂ. ಈಗ ಏನಾಗುತ್ತೆ, ಹೈಕಮಾಂಡು ನೋಡಿ, ಇಷ್ಟು ದಿವಸ ಈಗ BJP ಒಳಗೆ ಒಂದು ಇದು ನಡೀತಾ ಇತ್ತು, ವಿಜೇಂದ್ರ ವಿರುದ್ಧ ಕೊತ ಕೊತ BJP ಒಳಗೆ ಕುದೀತಾ ಇದ್ರು ಲೀಡರ್ಸ್ಗಳು.
ಹ್ಞೂ
ಬಸವರಾಜ್ ಪಾಟೀಲ್ ಯತ್ನಾಳ್ ಇದ್ದರು, ಬಸವನಗೌಡ ಪಾಟೀಲ್ ಯತ್ನಾಳ್ ಇದ್ದರು, ಆಮೇಲೆ ಬೇರೆ ಬೇರೆ ಹುಬ್ಬಳ್ಳಿ ಧಾರವಾಡದ ಪ್ರಮುಖ ನಾಯಕರಿದ್ದರು, ಬೇರೆ ಬೇರೆಯವರೆಲ್ಲ ಇದ್ದರು, RSSನ ಪ್ರಮುಖ ನಾಯಕರು ಅವರಿಂದ ಎಲ್ಲ ಇದ್ದರು.
ಹ್ಞೂ ಹ್ಞೂ ತೆರೆ ಮುಂದೆ ಇದ್ದವ್ರಿಗಿನ್ನ ತೆರೆ ಹಿಂದೆ ಇದ್ದವ್ರು ಜಾಸ್ತಿ.
ಇತ್ತೀಚೆಗೆ ಅವರೆಲ್ಲ ಸ್ವಲ್ಪ ಮೌನ ಆಗಿದ್ರು. ಅದರ ಅರ್ಥ ಎಲ್ಲ ಮೇಲಿಂದ ಒಂದು ಆದೇಶ ಬಂದಿದೆ ಅವ್ರಿಗೆ, ಸುಮ್ಮನೆ ಇರಬೇಕು, ಬಾಯಿ ಮುಚ್ಕೊಂಡಿರ್ಬೇಕು ಅಂತ. ಈ ಅವರು ಬಾಯಿ ಮುಚ್ಕೊಂಡಿದ್ದಾರೆ, ಈಗ ಕಾಂಗ್ರೆಸ್ಸಲ್ಲಿ ಶುರುವಾಗಿದೆ. ಇದೇನಾಗುತ್ತೆ ಅಂದರೆ ಒಂದು ಪಕ್ಷ ಸುಗಮವಾಗಿ ಹೋಗೋದಕ್ಕೆ ಒಂದು ಅಡ್ಡಿ ಆತಂಕಗಳನ್ನ ಸೃಷ್ಟಿ ಮಾಡ್ಬೋದು ಅನ್ನೋ ಅಭಿಪ್ರಾಯ ನಂದು.
ಅಲ್ಲಲ್ಲ, ಅದೇ ಈಗ ಎಗೇನು ಅವರು ಓಕೆ, ವೀರಪ್ಪ ಮೊಯ್ಲಿ ಅವರು ಹಂಗೆ ಹೇಳಿ ಅಥವಾ ಅವ್ರಿಗೆ ಬೇರೆ ಉದ್ದೇಶನೂ ಇರ್ಬೋದು. ನಮ್ಮ ರಾಜಕಾರಣದಲ್ಲಿ ಎಲ್ಲ ರಾಜಕಾರಣಿಗಳು ಭಾಳ ಸೀದಾ ಸಾಧನೆ ಇರ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈಗ ಫಾರ್ ಎಕ್ಸಾಂಪಲ್, ನಾನು ಪಾಪ ಅವ್ರು ಹಂಗೆ ಹೇಳಿದಾರೋ ಏನೋ ಗೊತ್ತಿಲ್ಲ ನನಗೆ, ಮುಂದೆ ಇನ್ನೇನು ನೆಕ್ಸ್ಟ್ ಇಯರ್ಗೆ ರಾಜ್ಯಸಭಾ ಬರ್ತವೆ, ಆ ದೃಷ್ಟಿಯಲ್ಲಿ ಇಟ್ಕೊಂಡು ಹೇಳಿರ್ಬೋದು. ಒನ್ ಆಫ್ the reason ಅದಕ್ಕೆ ಹೇಳಿರ್ಬೋದು, ಅಥವಾ ಬೇರೆ ಇನ್ನೂ ಏನೇನೋ ರೀಸನ್ಗಳಿರ್ಬೋದು. ರಾಜಕಾರಣದಲ್ಲಿ ನಮಗೆ ಗೊತ್ತಿಲ್ಲದೆ ನಡೆಯೋ ಭಾಳ ಸಂಗತಿಗಳು ಭಾಳ ಇರ್ತವೆ, ಆ ದೃಷ್ಟಿಯಿಂದ ಹೇಳಿರ್ಬೋದು.
ಬೇಕಾಗಿ
ಅಥವಾ ಅವ್ರಿಗೆ ನಿಜಕ್ಕೂ ಅನಿಸಿರ್ಬೋದು DK ಶಿವಕುಮಾರ್ನ ಹೈಕಮಾಂಡ್ ಮಾಡುತ್ತೆ ಅಂತ, ಅಥವಾ DK Shivakumar ಆಗಲಿ ಅಂತ ಅನಿಸಿರ್ಬೋದು. ಈ ಎಲ್ಲ ಕಾರಣಗಳಿಗೋಸ್ಕರ ವೀರಪ್ಪ ಮೊಯ್ಲಿ ಅವರು ಹಂಗಂದಿರ್ಬೋದು. ಬಟ್ ನನಗೆ ನಿಮ್ಮಲ್ಲೇ ಏನು ಕೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, as a senior journalist, as a senior ಏನೋ ಅಬ್ಸರ್ವರ್ ಆಫ್ the ಈ ಪೊಲಿಟಿಕಲ್ ಡೆವಲಪ್ಮೆಂಟ್ಸ್, ನಿಮಗೆ ಆ ಥರದ ಅಂದರೆ ಹಂಗೆ DK Shivakumar ಪರವಾಗಿ ಒಂದು ವಾತಾವರಣ ಗರಿಗಟ್ಕೊಳ್ತಿದೆ ಅಂತ ಅನ್ನಿಸ್ತಿದೆಯಾ?
ಇಲ್ಲ, ಅದನ್ನು ಮೇಲ್ನೋಟಕ್ಕೆ ನಾವು ಹೇಳೋಕ್ಕೆ ಸಾಧ್ಯ ಇಲ್ಲ. ಒಂದು ಭಾಳ ಕಷ್ಟ.
ಹಾಂ, ಕಷ್ಟ ಕಷ್ಟ ಇರಲಿ.
ಮೇಲ್ನೋಟಕ್ಕೆ ನಾವು ಮೇಲ್ಪದರದಲ್ಲಿ ನಿಂತು, ಮೇಲ್ಸ್ತರದಲ್ಲಿ ನಿಂತು ನಾವು ಮಾತಾಡೋಕ್ಕಾಗಲ್ಲ. ಅದು ಒಳವಕ್ಕೆ ನೋಡಬೇಕು ಅದನ್ನು. ಅದಕ್ಕೆ ಒಂದು ವಾತಾವರಣ ಕ್ರಿಯೇಟ್ ಆಗುತ್ತೆ. ಒಂದು DK Shivakumar ಪರವಾದಂಥ ಒಂದು ಪ್ರಬಲವಾದ ಏನಂತೀರಿ ಅದನ್ನು ಒಂದು ಫೋರ್ಸ್ ಕ್ರಿಯೇಟ್ ಆಗುತ್ತೆ.
ಹ್ಞೂ ಹ್ಞೂ
ಆ ಫೋರ್ಸ್ ಕ್ರಿಯೇಟ್ ಆದಾಗ ನಾವು ಕ್ಲಿಯರಾಗಿ ಹೇಳ್ಬೋದು. ನೀವು ನೋಡಿ ಬೇಕಾದ್ರೆ ಹಿಂದೆ ರಾಜಕಾರಣ ಎಲ್ಲ ನೋಡ್ಕೊಂಡು ಬನ್ನಿ, ಹೆಗಡೆ
ನಾನು ಕೇಳ್ತಿರೋದು ಅದರ ಆರಂಭ ಇದಾ ಅಂತ.
ಇದ್ದಿರ್ಬೋದು, ಅದು ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
ಅದರ ಆರಂಭ ಇರ್ಬೋದು. ಇವ್ರ ಜೊತೆಗೆ ಇನ್ನಷ್ಟು ಜನ ದನಿಗೂಡಿಸಿದ್ರೆ, ಬೇರೆ ಬೇರೆ ಜಾತಿಯ ಶಾಸಕರು, ಬೇರೆ ಬೇರೆ ಗುಂಪಿನ ಶಾಸಕರು ದನಿಗೂಡಿಸಿದ್ರೆ ಸಾಧ್ಯತೆ ಇರ್ಬೋದು. ಆದರೆ DK Shivakumar ಸ್ವತಃ ಏನು ಮಾತಾಡ್ತಿಲ್ಲ, ಅದೇ ನನಗೆ ಆಶ್ಚರ್ಯ. ಈಗ ಒಪ್ಪಂದ
ಅಲ್ಲ ಸರ್, ನೋ ಹಾಗೆ ನೋಡಿದ್ರೆ ನೀವು ಸಿದ್ದರಾಮಯ್ಯನು ಸ್ವತಃ ಅವ್ರೇನು ಮಾತಾಡ್ತಿಲ್ಲ.
ಬಟ್ ಅವ್ರ ಟೀಮು ಯಾರು ಏನು ಮಾತಾಡ್ಬೇಕು ಅದು ಮಾತಾಡ್ತಿದ್ದೆ.
ಅಲ್ಲ, ನಾನು ಹೇಳೋದು ನಿಮಗೆ, ಈ ಥರದ ಒಂದು ಏನಾದರೂ 2.5 ವರ್ಷದ ಒಪ್ಪಂದ ಆಗಿದ್ದರೆ, ಇಲ್ಲ ಐದರ್ DK Shivakumar ಮಾತಾಡಬೇಕು, ಇಲ್ಲ ಸಿದ್ದರಾಮಯ್ಯನವ್ರು ಮಾತಾಡಬೇಕು, ಇಲ್ಲ ಅಂದರೆ ಹೈಕಮಾಂಡ್ನಲ್ಲಿ ಇದ್ದಂಥವ್ರು KC Venugopal, Surjewala ಅಂಥವರು, ಅಥವಾ ಬೇರೆ ಯಾರಾದರೂ ಯಾರು ಮಾತಾಡಬೇಕು.
ಅದು ಖರ್ಗೆ, ರಾಹುಲ್ ಗಾಂಧಿ, ಅವ್ರು ನಾಲ್ಕು ಜನ
ಯಾರೂ ಮಾತಾಡ್ತಿಲ್ಲ. ಮತ್ತು ಈಗ ಹೆಂಗೆ ಇದು ನಾವು ಹೇಳೋದು? ಈ ನೋಡಿ, ನಮಗೆ ಕಾಂಗ್ರೆಸ್
ಅಲ್ಲ. ಬಟ್ ನನಗೆ ಇನ್ನೂ ಒಂದು ಅನುಮಾನ.
ಪಾರ್ಟಿಯೊಳಗೆ ನೋಡಿ, ಮುಖ್ಯಮಂತ್ರಿ ಮತ್ತು KPCC ಅಧ್ಯಕ್ಷರಿದ್ದಾರಲ್ಲ, DK Shivakumar KPCC ಮುಖ್ಯಮಂತ್ರಿ ಮತ್ತು KPCC ಅಧ್ಯಕ್ಷರು. ನಾನು ಹಿಂದೆ ಚರ್ಚೆಯಲ್ಲಿ ನಾನು ಈ ಮಾತು ಹೇಳಿದ್ದೀನಿ ನಿಮ್ಮ ಜೊತೆಗೆ ಮಾತಾಡ್ತಾ.
ಹ್ಞೂ
ಒಂದು ಪಕ್ಷದ ಎರಡು ಕಣ್ಣಿದ್ದಂಗೆ, ಒಂದು ನಾಣ್ಯದ ಎರಡು ಮುಖ ಇದ್ದಂಗೆ, ಇಬ್ಬರು ಇಂಪಾರ್ಟೆಂಟು. ಯಾರನ್ನೂ ಕೂಡ ಹತ್ತಿಕ್ಬಿಟ್ಟು ಇನ್ನೊಬ್ಬ ಮುಂದೆ ಹೋಗೋಕ್ಕಾಗಲ್ಲ. ಈಗ KPCC ಅಧ್ಯಕ್ಷರನ್ನು ಹತ್ತಿಕ್ಬಿಟ್ಟು ಮುಖ್ಯಮಂತ್ರಿ ಮುಂದಕ್ಕೆ ಹೋಗೋಕ್ಕಾಗಲ್ಲ, ಇವ್ರನ್ನ ಜೊತೆಗೆ ಇಟ್ಕೊಂಡೇ ಹೋಗ್ಬೇಕು. ಹಾಗೆ KPCC ಅಧ್ಯಕ್ಷರು ಮುಖ್ಯಮಂತ್ರಿ ಜೊತೆಗೆ ಹೋಗ್ಬೇಕು, ಅವ್ರನ್ನ ಪಕ್ಕಕ್ಕೆ ಸರಿಸಿ ತಾನು ಮಾತಾಡೋಕ್ಕಾಗಲ್ಲ.
ಹ್ಞೂ
ಹಂಗಾಗಿ ಇದನ್ನು ಯಾರು ಹೇಳಬೇಕು ಅಂದರೆ ಪಕ್ಷದವ್ರ ಹೈಕಮಾಂಡ್ನವ್ರು ಹೇಳಬೇಕು. ಯಾಕೆ ಹೇಳ್ತಿಲ್ವೋ ಅಂತ ಅರ್ಥ ಆಗ್ತಿಲ್ಲ. ಒಂಥರ ಗೊಂದಲ ಕ್ರಿಯೇಟ್ ಮಾಡೋವಂಥ ಪ್ರಯತ್ನಗಳು ನಡೀತಾ ಇದೆ ಇಲ್ಲಿ. ಅದು ಯಾಕೆ ಏನು ಅಂತೇಳಿ ಅವರು ವರಿಷ್ಠರು.
ನೋಡಿ, ಸಿದ್ದರಾಮಯ್ಯ ಅವ್ರ ಬಗ್ಗೆ ಹೇಳೋದಾದರೆ ಅವರು ಕುಮ್ಮಕ್ಕು ಕೊಡ್ತಿದ್ದಾರೆ. ಅವ್ರ ಮುಖ, ಅವ್ರ ಕುಮ್ಮಕ್ಕಿನಿಂದಾಗಿ Satish Jarkiholi, doctor G Parameshwar, S C Mahadevappa, KN Rajanna ಮತ್ತು ಅವರು ಇವರು ಇವರು ಇವರೆಲ್ಲ ಮಾತಾಡ್ತಿದ್ದಾರೆ ಅನ್ನುವಂಥ ಮಾತುಗಳಿದ್ದಾವೆ. ಈಗ ನಾವು ಒಪ್ಪಂದದ ವಿಷಯಕ್ಕೆ ಬರೋಣ. ಇನ್ ಕೇಸ್ ಅಗ್ರಿಮೆಂಟ್ ಆಗಿಲ್ಲ ಅಂದರೆ, ಅಗ್ರಿಮೆಂಟ್ ಮೀನ್ಸ್ not ಏನು ರಿಟರ್ನ್ ಅಗ್ರಿಮೆಂಟ್ ಅಲ್ಲ, ಅಧಿಕಾರ ಒಪ್ಪಂದ ಆಗಿಲ್ಲ ಅಂತಂದರೆ ಇವರೆಲ್ಲ ಹಂಗೆ ಮಾಡೋ ಅಗತ್ಯನೇ ಇಲ್ಲ.
ಅದೇ ರಿಟರ್ನ್ ಅಗ್ರಿಮೆಂಟ್ ಅಲ್ಲ, ಓರಲ್ ಅಗ್ರಿಮೆಂಟ್
ಅಂದರೆ ಸಿದ್ದರಾಮಯ್ಯ ಅವರು ಈ ಥರದ್ದೆಲ್ಲ ಮಾಡೋ ಹಂಗೆ ಇದೆ, ಯಾಕೆಂದರೆ ಅಧಿಕಾರ ಒಪ್ಪಂದ ಆಗಿಲ್ಲ, ನೋಡೋಣ ಹೈಕಮಾಂಡ್ ಹೇಳಿದಾಗ ಅಂತ ಸುಮ್ಮನಿರ್ಬೋದು. ಆಗಿಲ್ಲದೆ ಇದ್ದರೆ ಒಂದೊಮ್ಮೆ ಆಗಿತ್ತು ಅಂತ ತಿಳ್ಕೊಳ್ಳಿ, DK Shivakumar ಸುಮ್ಮನಿರ್ಬೋದು. ಯಾಕೆಂದರೆ ಹೇಗೂ ಹೈಕಮಾಂಡ್ ನಾಯಕರ ಸಮ್ಮುಖದಲ್ಲಿ ಅಧಿಕಾರ ಒಪ್ಪಂದ ಆಗಿದೆ, ಆ ಏನು ಒಪ್ಪಂದ ಆಗಿದೆ ಅದ್ರ ಪ್ರಕಾರವಾಗಿ ನನಗೆ ಇವತ್ತೆಲ್ಲ ನಾಳೆ ಏನೋ ಒಂದು ತಿಂಗಳು 2 ತಿಂಗಳು ವ್ಯತ್ಯಾಸ ಆಗುತ್ತೆ, ಅಥವಾ ಸ್ವಲ್ಪ ಮಟ್ಟಿಗೆ ಇವರು ಅವ್ರ ಕಡೆ ಯಾವ್ದಾದ್ರು DCM ಹಾಕಬೇಕು ಅಂತ, ಒಂದಲ್ಲ ಎರಡು ಹಾಕಬೇಕು ಅಂತ, ಪ್ರೈಮ್ ಪೋರ್ಟ್ಫೋಲಿಯೋಗಳು ಬೇಕು ಅಂತ, ಈ ಥರದ ಸಣ್ಣ ಪುಟ್ಟ ಬದಲಾವಣೆ ಆಗ್ಬೋದು. ಬಟ್ ಬಂದೇ ಬರುತ್ತೆ. ಆಗಿದೆ ಅಂದರೆ ಇವ್ರು ಸುಮ್ಮನೆ ಇರಬೇಕಿತ್ತು, ಆಗಿಲ್ಲ ಅಂದರೆ ಇವ್ರು ಸುಮ್ಮನೆ ಇರಬೇಕಿತ್ತು. ಈ ಇಬ್ಬರೂ ಸುಮ್ಮನಿಲ್ಲ ಅಂದರೆ ಇದನ್ನ ಏನಂಗೆ ಹೆಂಗೆ ಅರ್ಥ ಮಾಡೋದು ಅಂತ
ಅಲ್ಲ. ನಿಮ್ಗೊಂದು ಹೇಳ್ತೀನಿ ನಾನು ನಿಮಗೆ, ಇವರೆಲ್ಲ ಮಾತಾಡ್ತಿದ್ದಾರೆ ಅಂದ ತಕ್ಷಣ ಸಿದ್ದರಾಮಯ್ಯ ಅದರಿಂದ ಇದ್ದಾರೆ, ಅವ್ರು ಹೇಳ್ಕೊಡ್ತಿದ್ದಾರೆ ಅಂತೇಳಿ ನಾವು ಒಂದು ತೀರ್ಮಾನಕ್ಕೆ ನಿರ್ಧಾರಕ್ಕೆ ಬರೋಕ್ಕಾಗಲ್ಲ.
ನಾನು ಖಚಿತವಾಗಿ ನಾನು ಹಂಗೆ ಹೇಳಿಲ್ಲ.
ಅಲ್ಲ, ಯಾಕೆ ಒಂದು ಅಂದರೆ, ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಒಂದು ಡಿನ್ನರ್ ಮೀಟಿಂಗ್ ನಡೆದಾಗ ಸಿದ್ದರಾಮಯ್ಯನವರು ಹೋಗ್ತಾರೆ ಅಲ್ಲಿ. ಅದು ಹೋಗಿದ್ರಿಂದ ಇದಕ್ಕೆ ಒಂದು ಸ್ವಲ್ಪ ಪುಷ್ಟಿ, ಹೆಚ್ಚು ಮಹತ್ವ ಸಿಕ್ಕಿದೆ, ಪುಷ್ಟಿ ಬಂದಿದೆ ಇದಕ್ಕೆ.
ಹೆಚ್ಚು ಮಹತ್ವ ಸಿಕ್ಕಿದೆ
ಅವ್ರು ಹೋಗದೇ ಇದ್ದಿದ್ರೆ ಇಷ್ಟೆಲ್ಲ ಇದು ಆಗ್ತಿರಲಿಲ್ಲ.
ಅಲ್ಲ.
ನೀವು ಹಿಂಗೆ ಹೇಳಿದ್ದಕ್ಕೆ
ಆಮೇಲೆ ಇದು ಕಾಯಬೇಕು ಅಂದರೆ 2.5 ವರ್ಷ ಕಾಯಬೇಕು ಅಂದರೆ ನಾವು ನವಂಬರ್ ಡಿಸೆಂಬರ್ವರೆಗೂ ಕಾಯಬೇಕು. ಬಸವರಾಜ್ ಅವರು ಹೇಳ್ದಂಗೆ, ಶಿವಗಂಗಾ ಬಸವರಾಜ್ ಅವರು ಹೇಳ್ದಂಗೆ ನವಂಬರ್ ಡಿಸೆಂಬರ್ಗೆ 2.5 ವರ್ಷ ಕಂಪ್ಲೀಟ್ ಆಗುತ್ತೆ. ಬಹುಶಃ ಆ ಟೈಮ್ಗೆ ಇದೇನಾದರೂ ಒಂದು ಸ್ಪಷ್ಟ ರೂಪ ಪಡ್ಕೋಬೋದು.
ಅಲ್ಲ, ನಾನು ನೀವು ಸತೀಶ್ ಜಾರಕಿಹೊಳಿ ಅವ್ರ ಮನೆ ಡಿನ್ನರ್ ಹೇಳಿದ್ರಲ್ಲ, ನನಗಿರುವ ಖಚಿತ ಮಾಹಿತಿಗಳು ಇಷ್ಟು ವರ್ಷ ರಾಜಕಾರಣದ ವರದಿಗಾರಿಕೆ ಮಾಡಿ ಇರುವಂಥ ನೆಟ್ವರ್ಕಲ್ಲಿ
ಅಲ್ಲ, ನೀವು ಕಾಂಗ್ರೆಸ್ ಪಕ್ಷ ಹತ್ರದಿಂದ ನೋಡಿದರೆ, ಡೆಲ್ಲಿಲಿ ನೀವು ಕೆಲಸ ಮಾಡಿದ್ದೀರ, ನಾನು ಕೆಲಸ ಮಾಡಿ ಎಲ್ಲ ಕೆಲಸ ಮಾಡಿದ್ದೀರ. ಮತ್ತು ಕಾಂಗ್ರೆಸ್ ಪಕ್ಷದ ರಾಜಕಾರಣ ಹೆಂಗೆ ನಡೆಯುತ್ತೆ ಅಂತ ನಾವೆಲ್ಲ ಹತ್ರದಿಂದ ನೋಡಿದ್ದೀವಿ.
ಅಲ್ಲಲ್ಲ, ಸೊ ನನಗಿರೋ ಮಾಹಿತಿ ಏನಂತಂದರೆ ಆಯಿತಾ. ಸೊ ಏನಂದರೆ ಅದಕ್ಕೂ ಈ ಸತೀಶ್ ಜಾರಕಿಹೊಳಿ ಅವ್ರ ಮನೆ ಡಿನ್ನರ್ ಆಯ್ತಲ್ಲ, ಅದಕ್ಕೂ ಮೊದಲೇ ಒಂದು ಮೀಟಿಂಗ್ ಆಗಿದೆ. ಅವಾಗ ಹೊರಗಡೆ ಗೊತ್ತಾಗಿದೆ. ಅದಕ್ಕೂ ಮೊದಲು ಎಷ್ಟೋ ಸಲ ನಡೆದಿವೆ ಆ ಥರ ಡಿನ್ನರ್ ಮೀಟಿಂಗ್ಗಳು. ಮತ್ತು ಡಿನ್ನರ್ ಮೀಟಿಂಗು ಸಮ್ಟೈಮ್ಸ್ ಅವರು ರಿಫ್ರೆಶ್ ಆಗೋಕ್ಕೂ ಮಾಡ್ತಿರ್ತಾರೆ ರಾಜಕಾರಣಿಗಳು. ಬೇರೆ IT ಉದ್ಯೋಗಿಗಳು ಮಾಡ್ದಂಗೆ ಅಥವಾ ಜರ್ನಲಿಸ್ಟ್ಗಳು ಮಾಡ್ದಂಗೆ, ಬೇರೆ ಪ್ರೊಫೆಷನ್ ಅವ್ರು ಮಾಡ್ದಂಗೆ ಅವರು ಮಾಡ್ತಿರ್ತಾರೆ. ಜೊತೆಗೆ ಈಗ ನಾವಿಬ್ಬರು ಕೂತ್ಕೊಂಡು ಊಟ ಮಾಡ್ತಿರ್ಬೇಕಾದ್ರೆ ನಾವೇನು ಮಾತಾಡ್ತೀವಿ, ಯಾವ ಸ್ಟೋರಿ ಹೆಂಗಿತ್ತು, ಏನು ಡೆವಲಪ್ಮೆಂಟು, ಸರ್ಕಾರ ಹೆಂಗೆ ಮಾಡ್ತಿದೆ, ಆ ಪೊಲಿಟಿಷಿಯನ್ ಏನು ಮಾಡ್ತಿದ್ದಾನೆ, ಈ ಪೊಲಿಟಿಷಿಯನ್, ನಾವೇನು ಡಿಸ್ಕಸ್ ಮಾಡ್ತೀವಿ ಹಂಗೂ ಅವರು ಯಾರನ್ನ ಏನು ಮಾಡಬೇಕು ಏನು ಎತ್ತ ಹಿಂಗೆಲ್ಲ ಚರ್ಚೆ ಮಾಡಿರ್ತಾರೆ, ಮಾಡಿರ್ಬೋದು. ಮತ್ತು ಒಂದು ಸ್ವಲ್ಪ ರಿಫ್ರೆಶ್ಮೆಂಟು ಆಗಿರ್ಬೋದು. ಬಟ್ ನಾನು ಹೇಳ್ದಲ್ಲ ಮೊದಲು ಮೀಟಿಂಗ್ ಆಗಿತ್ತು ಅಂತ. ಆ ಮೀಟಿಂಗಲ್ಲಿ ಸ್ವಲ್ಪ ಪರಮೇಶ್ವರು ಭಾಳ ಸೀರಿಯಸ್ ಆಗಿ ಸಿದ್ದರಾಮಯ್ಯ ಮೇಲೆ ಅಟ್ಯಾಕ್ ಮಾಡಿರಂತೆ. ಏನಂದರೆ ಈ ಜಾತಿ ಜನಗಣತಿ ವರದಿಗೆ ಸಂಬಂಧಪಟ್ಟಂಗೆ, ಜಾತಿ ಜನಗಣತಿ ವರದಿ ಮತ್ತು ಒಳ ಮೀಸಲಾತಿಗೆ ಸಂಬಂಧಪಟ್ಟಂಗೆ ನೀವು ಮಾಡಲ್ಲ ಅಂದರೆ ಯಾಕೆ ಪ್ರಣಾಳಿಕೆಗೆ ಸೇರಿಸಿದ್ರಿ ನೀವು ಆ ಅಂಶನ? ನೀವು ಪ್ರಣಾಳಿಕೆಗೆ ಸೇರಿಸಿದ್ರಿ, ನಾನು ಪ್ರಣಾಳಿಕೆ ಸಮಿತಿಯ ಅಧ್ಯಕ್ಷ ಆಗಿದ್ದೆ, ನಾನು ಜನರಿಗೆ ಉತ್ತರ ಕೊಡಬೇಕು, ಪರ್ಟಿಕ್ಯುಲರ್ಲಿ ನನ್ನ ಸಮುದಾಯದವ್ರಿಗೆ ಉತ್ತರ ಕೊಡಬೇಕು. ಹಾಂ, ಇಲ್ಲ ಜಾರಿ ಮಾಡಿ, ಇಲ್ಲ ನಾವು ಅದಕ್ಕೆ ಒಂದು ಸ್ಪಷ್ಟವಾಗಿ ಇಲ್ಲ ನಿಮ್ಮ ಮಾಡಲ್ಲ ಅನ್ನೋದಾದರೆ ನಿಮ್ಮ ನಿಲುವು ಪ್ರಕಟಿಸ್ಬಿಡಿ ಅಂತೇನೋ ಒಂದು ಸ್ವಲ್ಪ ಪರಮೇಶ್ವರ್ ಗೊತ್ತಲ್ಲ, ಭಾಳ ಸಾಫ್ಟಾಗಿ ಮಾತಾಡ್ತಿದ್ದವರು, ಭಾಳ ಸೋಬರಾಗಿ ಇರುವಂಥ ವ್ಯಕ್ತಿತ್ವ ಅವ್ರದ್ದು. ಅಥವಾ ಅವತ್ತು ಸ್ವಲ್ಪ ದನಿಯನ್ನು ಏರಿಸಿ ಮಾತಾಡಿದ್ರಂತೆ. ಆಗ ಸಿದ್ದರಾಮಯ್ಯ ಅವರೇ ಹೇಳಿದಂತೆ, ಇಲ್ಲ ನಿಮ್ಮ ನೇತೃತ್ವದಲ್ಲೇ ಇದನ್ನು ಮಾಡೋಣ, ಅಂದರೆ ಮೀನ್ಸ್ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಳೋದು, ಸಭೆ ಮಾಡೋದು, ಸಮಾವೇಶ ಮಾಡೋದು, ಇದೆಲ್ಲ ನಿಮ್ಮ ನೇತೃತ್ವದಲ್ಲೇ ಮಾಡೋಣ, ಸೊ ಇನ್ನೊಂದು ಸಲ ಕೂತು ಡಿಸ್ಕಸ್ ಮಾಡೋಣ ಅಂತೇಳಿ ಅವತ್ತಲ್ಲಿ ಸೇರಿದ್ರು ಅನ್ನೋ ಒಂದು ಮಾಹಿತಿ ಇದೆ. ಆದರೆ ನೀವು ಹೇಳ್ದಂಗೆ ಅದು ಏನಾಗುತ್ತೆ, ರಾಜಕಾರಣದಲ್ಲಿ ಟೈಮಿಂಗ್ಸ್ ಆಲ್ಸೋ ಮ್ಯಾಟರ್ಸ್.
ಹೌದು ಹೌದು.
ಅವಾಗ DK Shivakumar ಇರಲಿಲ್ಲ, ಇವರೆಲ್ಲ ಸೇರ್ಕೊಂಡು ಮಾತಾಡಿರೋದ್ರಿಂದ ಅದು ಭಾಳ ಬೇರೆ ಥರ ಮಹತ್ವವನ್ನು ಪಡ್ಕೊಳ್ತು. ಅಲ್ಲಿಂದ ಶುರುವಾಯಿತು. ಈಗ ವೀರಪ್ಪ ಮೊಯ್ಲಿ ಅವ್ರು ಹೇಳೋ ಮುಖ ಅಲ್ಲಿವರೆಗೆ ಬಂದಿದೆ. ಸೊ what next ಅಂತ.
ಅಲ್ಲ, ಈಗ ಒಂದು ಇದನ್ನು ಹೇಳಿದ್ರಿ ನೀವು, ರಾಜಣ್ಣ, ಸತೀಶ್ ಜಾರಕಿಹೊಳಿ, ಪರಮೇಶ್ವರು, ಬೇರೆ ಬೇರೆಯವರೆಲ್ಲ ಮಾತಾಡಿದ್ದು ಏನಂದರೆ ಇವ್ರದ್ದೆಲ್ಲ ಒಂದು ರಾಜಕೀಯ ಮಹತ್ವಾಕಾಂಕ್ಷೆ ಇರುತ್ತೆ ಪ್ರತಿಯೊಬ್ಬರಿಗೂ ಕೂಡ.
ಹಾಂ ಶೂರ್,
ಬಹುಶಃ ರಾಜಕಾರಣದಲ್ಲಿ ನಾನಿದ್ದರೆ ನೀವಿದ್ದರೆ ನಮಗೂ ಹಂಗೆ ಇರ್ತಿತ್ತೇನೋ, ನಾವು ಅದೇ ಥರ ಇರ್ತಿತ್ತು. ಯಾವಾಗಲೂ ಲೈಮ್ಲೈಟಲ್ಲಿರಬೇಕು, ಯಾವಾಗಲೂ ಅವಕಾಶಗಳನ್ನ
ಮತ್ತು ಅದು ತಪ್ಪು ಅಲ್ಲ.
ತಗೋಬೇಕು. ಈಗ ನಾನು ಕೋಆಪ್ರೇಟಿವ್ ಮಿನಿಸ್ಟರ್ ಆಗಿದ್ದೀನಿ, ಇನ್ಯಾವುದಾದ್ರು ಇಂಡಸ್ಟ್ರಿ ಮಿನಿಸ್ಟರ್ ಸಿಗಲಿ, ಪವರ್ ಮಿನಿಸ್ಟ್ರಿ ಸಿಗಲಿ, ಫೈನಾನ್ಸ್ ಮಿನಿಸ್ಟ್ರಿ ಸಿಗಲಿ ಅನ್ನೋ ಇದಿರ್ಬೋದು.
ಇವ್ರಿಗೆ ಪರಮೇಶ್ವರ್ಗೆ ಇನ್ಯಾವುದೋ ಮಿನಿಸ್ಟ್ರಿ ಸಿಗಲಿ ಅನ್ಬೋದು ಅಂತ ಇರ್ಬೋದು, DCM ಆಗ್ಬೋದು ಅಂತ ಇರ್ಬೋದು, ಸತೀಶ್ ಜಾರಕಿಹೊಳಿಗೆ ಇನ್ನೇನೋ DCM ಆಗ್ಬೋದು, ನೆಕ್ಸ್ಟು ನಾನು ಚೀಫ್ ಮಿನಿಸ್ಟ್ರ್ ಆಗೋದಕ್ಕೆ ಕ್ಲೈಮ್ ಇರುತ್ತೆ, ಹಕ್ಕು ಮನ್ನಣೆ ಮಾಡೋದಕ್ಕೆ ಅವಕಾಶ ಇರುತ್ತೆ ಅಂತ ಅನ್ಬೋದು.
ಅದು DCM ಆಗ್ಬೋದು.
ಬಹುಶಃ ಈ ಕಾರಣಕ್ಕೆ ಇವರೆಲ್ಲ ಲೈಮ್ಲೈಟಲ್ಲಿ ಇರಬೇಕು ಅಂತ ಬಯಸ್ತಾರೆ.
ಅಲ್ಲ ಸರ್, ನನಗಿನ್
ಅದೇ ಅಲ್ಲದೆ ವೀರಪ್ಪ ಮೊಯ್ಲಿ ಅವ್ರು ಮಾತಾಡಿದ್ರಿಂದನೂ ನನಗೇನೋ ಪ್ರಚಾರದ ಗಿಮಿಕ್ ಇರ್ಬೋದು ಅಂತ ಅನಿಸುತ್ತೆ. ಇಷ್ಟು ದಿವಸ ಪ್ರಚಾರದಲ್ಲಿ ಇಲ್ಲದಂಥ ಮೊಯ್ಲಿ ಅವರು ದಿಢೀರಂತ ನನಗೆ ಇಷ್ಟು ವರ್ಷ ಮೊಯ್ಲಿ ಎಲ್ಲಿದ್ದರು ಅಂತ ನನಗಂತೂ ಗೊತ್ತಿಲ್ಲಪ್ಪ, ನಿಮ್ಗೆ ಗೊತ್ತಿದ್ರೆ ಹೇಳಿ.
ಹೌದು, ಔಟ್ ಆಫ್ ಪಿಕ್ಚರ್ ಆಗಿಬಿಟ್ಟಿದೆ.
ಕೇಂದ್ರದಲ್ಲಿ ಮಂತ್ರಿ ಆಗಿದ್ದವರು, ಮುಖ್ಯಮಂತ್ರಿ ಆಗಿದ್ದವರು, ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದವರು, ಬೇರೆ ಬೇರೆ ಇದರಲ್ಲಿ ಇನ್ಚಾರ್ಜ್ ಇದ್ದವರು. ಇಷ್ಟು ವರ್ಷ ಎಲ್ಲಿದ್ದರು ಮೊಯ್ಲಿ, ಈಗ ಯಾಕೆ ದಿಢೀರಂತ ಬಂದು ಮಾತಾಡಿದ್ರು? ಕಾರಣ ಏನು ಅದರಿಂದ?
ಅವ್ರ ಬಗ್ಗೆ ಕಡೆ
ನಿಜವಾಗ್ಲೂ ನೀವು ಹೇಳ್ದಂಗೆಲ್ಲ ರಾಜ್ಯಸಭೆ ಮೆಂಬರ್ ಆಗಬೇಕು ಅಂತ ಇರುತ್ತೆ, ಇಲ್ಲ ವಿಧಾನ ಪರಿಷತ್ ಮೆಂಬರ್ ಆಗಬೇಕು ಅಂತ ಅಲ್ಲ ಅಲ್ಲ ಇದ್ದಿರ್ಬೋದು.
ನಾ ಸುಮ್ಮನೆ ಹೇಳಿದ್ದು.
ಲೆಕ್ಕಾಚಾರಗಳಿಲ್ಲದೆ ಪ್ರತಿ ಮಾತಿನಿಂದೆ ರಾಜಕಾರಣಿಗಳಾದವರು, ಅದರಲ್ಲೂ ವೀರಪ್ಪ ಮೊಯ್ಲಿ ಭಾಳ ಸೀಸನ್ಡ್ ಪಾಲಿಟಿಷಿಯನ್, ಅಂಥವ್ರು ಮಾತಾಡ್ತಾರೆ ಅಂದರೆ ಲೆಕ್ಕಾಚಾರಗಳ
ಸೀಸನ್ ಅನ್ನೋದ್ರ ಜೊತೆಗೆ ಕ್ಯಾಲ್ಕುಲೇಟೆಡ್.
ಕ್ಯಾಲ್ಕುಲೇಟೆಡ್, ಭಾಳ ಲೆಕ್ಕಾಚಾರದಲ್ಲಿ ಮಾತಾಡೋದು. ಅಂಥವ್ರು ಮಾತಾಡಿದ್ದಾರೆ ಅಂದರೆ ಡೆಫಿನೆಟ್ಲಿ ಏನೋ ಅದರಿಂದ ರಾಜಕೀಯ ಉದ್ದೇಶ ಇರ್ಬೋದು ಅಥವಾ ರಾಜಕೀಯ ಲಾಭದ ಗಳಿಕೆಯ ಇದಿರ್ಬೋದು, ಕಾರಣ ಇರ್ಬೋದು ಅಂತ ನನಗನ್ಸುತ್ತೆ.
ಓಕೆ, ಇತ್ತೀಚೆಗೆ DK Shivakumar ಅವರ ನಡೆಗಳು, ಯಾಕೆಂದರೆ ರಾಜಕಾರಣಿಗಳು ಬರೀ ಮಾತಾಡೋದ್ರಲ್ಲಿ ಏನಿರುತ್ತೆ ಹೇಳ್ತಾರೆ ಅದಷ್ಟೇ ರಾಜಕಾರಣ ಏನಲ್ಲ, ಅವರ ನಡೆಗಳು ಕೂಡ ಭಾಳ ರೀತಿ ಕೆಲಸ ಮಾಡ್ತಿರ್ತವೆ, ಯಾರ್ಯಾರಿಗೂ ಏನೇನೋ ಸಂದೇಶಗಳನ್ನು ಕಳಿಸ್ತಿರ್ತವೆ. ಸಿನ್ಸ್ ಇದು ಅದು DK Shivakumar Jaggi Vasudev ಕಾರ್ಯಕ್ರಮಕ್ಕೆ ಹೋಗಿದ್ದು ಬಂದಿದ್ದರಿಂದ ಹಿಡಿದು ಅವ್ರ ನಡೆಗಳ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ?
ಇಲ್ಲ, DK Shivakumar ನಡೆ ನೋಡಿದ್ರೆ ಕುಂಭಮೇಳಕ್ಕೆ ಹೋಗಿದ್ದು ಬಂದಿದ್ದು, ಆಮೇಲೆ ಮೊನ್ನೆ ಮಹಾಶಿವರಾತ್ರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆಲ್ಲ ನೋಡಿದ್ರೆ ಅವರೆಲ್ಲ BJPಗೆ ಹತ್ರ ಆಗ್ತಿರ್ಬೋದೇನೋ ಅನ್ನೋ ಒಂದು ವಾತಾವರಣ ಸಾಮಾನ್ಯವಾಗಿ ಅನಿಸುತ್ತೆ, ಭಾವನೆ ಬರುತ್ತೆ, BJPಗೆ ಹತ್ರ ಇರ್ಬೋದು ಅಂತ, ಹತ್ರ ಆಗಿರ್ಬೋದು ಅಂತ.
ಹ್ಞೂ ಹ್ಞೂ
ನನಗೇನು ಅವರು BJP ಹೋಗ್ತಾರೆ ಅಂತ ಅನಿಸಲ್ಲ. ಯಾಕೆಂದರೆ ಮೊದಲಿಂದಲೂ ಅವ್ರು ಕಾಂಗ್ರೆಸ್ ಪಾಲಿಟಿಕ್ಸಲ್ಲಿ ಬಂದವರು, ಕಾಂಗ್ರೆಸ್ನಲ್ಲಿ ಬೆಳೆದು ಬಂದವರು. ಈಗಿನಲ್ಲ, ಜನಾರ್ದನ್ ಪೂಜಾರಿ KPCC ಅಧ್ಯಕ್ಷರಾಗಿದ್ದಾಗ, ಬೇರೆ ಬೇರೆ ಅಧ್ಯಕ್ಷರಾಗಿದ್ದಾಗ ತುಂಬ ವರ್ಷದಿಂದ ರಾಜಕಾರಣ ಮಾಡಿದವರು ಅವರು.
ಹ್ಞೂ
ಹಾಗಾಗಿ ಅವರು ದಿಢೀರಂತ BJP ಹೋಗ್ತಾರೆ ಹಂಗೆ ಹೋಗಿದ್ರೆ, ಅವ್ರು BJPಗೆ ಹೋಗಿದ್ರೆ ಅವ್ರ ಮೇಲೆ ED raid ಆದಾಗ ಮತ್ತು ಇನ್ಕಮ್ ಟ್ಯಾಕ್ಸ್ ರೇಡ್ ಆದಾಗ, CBI raid ಆದಾಗ ಹೋಗ್ಬೇಕಾಗಿತ್ತು ಅವರು.
ಅಲ್ಲ, ಅವ್ರು ಒಂದೇ ಸಲ
ಅಂಥ ಪರಿಸ್ಥಿತಿಯಲ್ಲಿ ಹೋಗಿಲ್ಲ ಅಂದರೆ ಈಗಂತೂ ಹೋಗೋದು ನನಗೆ ಅನುಮಾನ. ಯಾಕೆಂದರೆ ಸೋನಿಯಾ ಗಾಂಧಿಯವ್ರ ಬಗ್ಗೆ ಅವ್ರಿಗೆ ವಿಶೇಷವಾದ ಒಲವಿದೆ ನಾನು ತಿಳಿದ ಮಟ್ಟಿಗೆ.
ಹೌದು,
ಸೋನಿಯಾ ಗಾಂಧಿಯವರು ಒಂದು ಮಾತು ಹೇಳಿದ್ರೆ ಅವ್ರು ಕೇಳಿಸ್ಕೊಂತಾರೆ. ಏನಾದರೂ ಆ ಥರದ ಸಂದರ್ಭ ಬಂದರೆ ಸೋನಿಯಾ ಗಾಂಧಿಯವರು ಖಂಡಿತವಾಗಿ DK Shivakumar ಹತ್ರ ಮಾತಾಡ್ತಾರೆ, ನೀವು ಹೋಗಬೇಡ, ಪಕ್ಷ ಬಿಟ್ಟು ಹೋಗಬೇಡಿ ನೀವು, ನಾನು ನಿಮ್ಮನ್ನು ಒಳ್ಳೆ ಸ್ಥಾನಮಾನ ಬರೆದಿದ್ದೀರಾ, ಸ್ಥಾನಮಾನದಲ್ಲಿ ಕೂರಿಸ್ತೀನಿ ಅಂತ ಭರವಸೆ ಕೊಡ್ತಾರೆ.
ನಾನು ಇವತ್ತು ಬರ್ದಿದ್ದೀನಿ ಅದನ್ನ.
ಅಷ್ಟಂತೂ ನನಗೆ ಗೊತ್ತು. ರಾಹುಲ್ ಗಾಂಧಿ ಬಗ್ಗೆ ನನಗೆ ಗೊತ್ತಿಲ್ಲ ಅವರ ಸಂಬಂಧ ಮತ್ತು ರಾಹುಲ್ ಗಾಂಧಿ.
ಅಲ್ಲ, ನಾನು ಏನು ಬರ್ದಿದ್ದೀನಿ ಅಂದರೆ, DK Shivakumar ಯಾವ ಕಾರಣಕ್ಕೂ ಕಾಂಗ್ರೆಸ್ ಪಾರ್ಟಿ ಬಿಟ್ಟು ಹೋಗಲ್ಲ. ಅದು ಅಂದ್ರೆ ನಾನಾ ಕಾರಣಗಳಿದ್ದಾವೆ. ಒಂದು, ಅವರು BJPನ ಸ್ವಲ್ಪ ಒಂಥರ ಅದೇನೋ ಅಸ್ಪೃಶ್ಯತ ಅನ್ನೋ ರೀತಿಯೇ ಟ್ರೀಟ್ ಮಾಡ್ತಿರ್ತಾರೆ. ಇನ್ನೊಂದು, ಹೋಗೋದಿದ್ದರೆ ಭಾಳ ಹಿಂದೆ ಹೋಗ್ತಿದ್ರು. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಸೋನಿಯಾ ಗಾಂಧಿ ಅವ್ರ ಬಗ್ಗೆ ಅವ್ರಿಗೊಂದು ವಿಶೇಷವಾದಂಥ ಪ್ರೀತಿ, ಮಮಕಾರ ಇದೆಲ್ಲ ಇದೆ.
ಹೌದು.
ಅವರೇ ನನಗೆ ಹೇಳಿದ ಪ್ರಕಾರ, DK Shivakumar ಅವರೇ ದೆಹಲಿಲಿ ಒಮ್ಮೆ ಹೇಳಿದ ಪ್ರಕಾರ, ಅವರು ಏನು ಹೇಳಿದರು ಅಂದರೆ, ಅವರು ರಾಜಕೀಯವಾಗಿ ನನಗೆ ಮರುಜನ್ಮ ಕೊಟ್ಟಂಥ ತಾಯಿ ಅನ್ನೋ ರೀತಿ ಹೇಳಿದರು. ಮತ್ತು ಹಂಗೆ ಹೇಳುವಾಗ ಅವ್ರು ಭಾಳ ಎಮೋಷನಲ್ ಆಗಿದ್ದರು.
ಅಲ್ಲ, ಖಂಡಿತವಾಗಿಯೂ.
ಹಂಗಾಗಿ ನಾನು ಆ ಕಾರಣಕ್ಕೋಸ್ಕರ ಅಷ್ಟು ಖಚಿತವಾಗಿ ಅವ್ರು ಯಾವ ಕಾರಣಕ್ಕೂ ಹೋಗಲ್ಲ, ಬಿಟ್ಟು ಹೋಗಲ್ಲ ಅಂತ ಬರ್ದಿದ್ದೀನಿ.
ಅಲ್ಲ, ಖಂಡಿತವಾಗಿಯೂ.
ನನಗೀಗಲೂ ನನ್ನ ಖಚಿತವಾದಂಥ ಅಭಿಪ್ರಾಯ ಏನು ಅಂತಂದರೆ, ಕಡೆ ಪಕ್ಷ ಸೋನಿಯಾ ಗಾಂಧಿ ಇರೋರ್ಗಾದರೂ ಅವ್ರು ಕಾಂಗ್ರೆಸ್ ಬಿಟ್ಬಿಟ್ಟು ಹೋಗಲ್ಲ.
ಅಲ್ಲ, ಖಂಡಿತ ನನಗೂ ಅದು ಅನಿಸುತ್ತೆ.
ಹ್ಞೂ
DK ಶಿವಕುಮಾರ್ಗೆ ಕಾಂಗ್ರೆಸ್ ಅನಿವಾರ್ಯ ಇದೆ, ಕಾಂಗ್ರೆಸ್ಗೆ DK Shivakumar ಅನಿವಾರ್ಯತೆ ಇದೆ.
ಹ್ಞೂ
ಯಾಕೆಂದರೆ DK Shivakumar ಅಷ್ಟು ಪಕ್ಷಕ್ಕೆ ರಿಸೋರ್ಸನ್ನು ಮೊಬಿಲೈಸ್ ಮಾಡಿ ಖರ್ಚು ಮಾಡೋರು ಸಿಕ್ಕೋದು ಕಷ್ಟ. ಅದನ್ನು ರಿಸೋರ್ಸನ್ನು ಕೂಡ ಅವ್ರು ಮೊಬಿಲೈಸ್ ಮಾಡಬಲ್ಲರು, ಅದನ್ನು ಖರ್ಚು ಮಾಡೋರು ಗೊತ್ತಿದೆ ಅವರಿಗೆ. ಹಂಗಾಗಿ DK Shivakumar asset ಕಾಂಗ್ರೆಸ್ಗೆ, ಒಂದು ಆಸ್ತಿ.
ಹ್ಞೂ
ಸೊ ಹಂಗಾಗಿ ನನಗನ್ಸುತ್ತೆ ಅವ್ರು ಕಾಂಗ್ರೆಸ್ಸನ್ನು ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ಬಿಟ್ಟು ಹೋಗೋದಕ್ಕೆ ಸೋನಿಯಾ ಗಾಂಧಿಯವ್ರು ಬಿಡಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕೆಂದರೆ ನಾನು ಹತ್ರದಿಂದ ನೋಡಿದ್ದೀನಿ, ದೆಹಲಿ ಹತ್ರದಿಂದ ನೋಡಿದ್ದೀನಿ, ನಾನು ಸೋನಿಯಾ ಗಾಂಧಿಯವ್ರ ಬಗ್ಗೆ DK Shivakumar ಮಾತಾಡೋದು ಕೇಳಿಸ್ಕೊಂಡಿದ್ದೀನಿ. ಹಾಗಾಗಿ ಈಗ ನೋಡಿ, ನಾನು ನಿಮ್ಗೆ ಹೇಳೋದು, ಸಿದ್ದರಾಮಯ್ಯರು ಮತ್ತು DK Shivakumar ಇಬ್ಬರೂ ಕೂಡ ಕಾಂಗ್ರೆಸ್ ಮುಖ್ಯ.
ಹ್ಞೂ
ಯಾರು ಹೋದರೂ ಕಾಂಗ್ರೆಸ್ಗೆ ನಷ್ಟವೇ.
ಹೌದು.
DK Shivakumar ಹೋದ್ರೂ ಅಷ್ಟೇ, ಸಿದ್ದರಾಮಯ್ಯ ಅವರು ಹೋದ್ರೂ ಅಷ್ಟೇ. ಸಿದ್ದರಾಮಯ್ಯ ಕೂಡ ಒಂದು ಮಾಸ್ ಲೀಡ್ರ್, ಅವ್ರಿಗೆ ಮಾಸ್ ಲೀಡ್ರು, ಮಾಸ್ ಬೆಂಬಲ ಇದೆ ಅವ್ರಿಗೆ. DK Shivakumar ಕೂಡ ಮಾಸ್ ಲೀಡ್ರು, ಮಾಸ್ ಬೆಂಬಲ ಇದೆ. ಹಾಗಾಗಿ ಯಾರನ್ನು ಕಳ್ಕೋಬೇಕು, ಯಾರನ್ನು ಬಿಡಬೇಕು, ಯಾರನ್ನು ಇಟ್ಕೋಬೇಕು, ಒಂಥರ ಇಕ್ಕಟ್ಟಿನ ಸ್ಥಿತಿ ಕಾಂಗ್ರೆಸ್ಗೆ. ಹಂಗಾಗಿ ಯಾರನ್ನೂ ಅಷ್ಟು ಸುಲಭ ಬಿಟ್ಕೊಡಲ್ಲ ಅಂತ ಅನಿಸುತ್ತೆ. ಅಮಿಕಬಲಿ ಇಬ್ಬರನ್ನು ಕೂರಿಸ್ಕೊಂಡು ಸೆಟ್ಲ್ ಮಾಡ್ಬೋದು. ಇದೆಲ್ಲ 2.5 ವರ್ಷದ ಒಪ್ಪಂದಕ್ಕೆ ನಾವು ಇನ್ನೊಂದು ನವಂಬರ್ ತನಕ, ಡಿಸೆಂಬರ್ ತನಕ ಕಾಯಬೇಕಾಗ್ಬೋದು,
ಇಲ್ಲ ಇಲ್ಲ, ಹಂಗೂ ಆಗಲ್ಲ ಅನಿಸುತ್ತೆ. ಅಲ್ಲಲ್ಲ ಹೇಳಿದ್ದು, ಇನ್ನು ಅದಕ್ಕೆ ಇನ್ನೊಂದು ಟ್ವಿಸ್ಟ್ ಇದೆ. ಏನಂದರೆ, ಸಿದ್ದರಾಮಯ್ಯ ಅವ್ರಿಗೆ ಈ ದೇವರಾಜ ಅರಸು ಅವರ ದಾಖಲೆಯನ್ನು, ಏನು ದಾಖಲೆ ಅಂತಂದರೆ Karnataka ದಲ್ಲಿ ಅತಿ ಹೆಚ್ಚು ದಿನ ಮುಖ್ಯಮಂತ್ರಿಗಳಾಗಿದ್ದವರು ಅನ್ನುವಂಥ ದಾಖಲೆ ಈಗ ಸದ್ಯಕ್ಕೆ ದೇವರಾಜ ಅರಸು ಅವರ ಹೆಸರಲ್ಲಿದೆ. ಆ ದಾಖಲೆಯನ್ನು ಮುರಿಬೇಕು ಅನ್ನುವಂಥ ಆಸೆ ಸಿದ್ದರಾಮಯ್ಯ ಅವ್ರಿಗಿದೆ ಅಂತೆ. ಅವ್ರ ಆತ್ಮೀಯರು ಹಂಗೆ ಹೇಳ್ತಿರ್ತಾರೆ, ಆಪ್ತರು ಹೇಳ್ತಿರ್ತಾರೆ. ಹಂಗೇನಾದರೆ ಇದು ನೆಕ್ಸ್ಟ್ ಮಾರ್ಚ್ ವರ್ಕ್ ಮುಂದುವರಿಬೇಕಾಗತ್ತೆ ಅವರು. ಅದಕ್ಕೆ ಈಗ ಸಿದ್ದರಾಮಯ್ಯ ಅವರು ಹೈಕಮಾಂಡ್ಗೆ ಹೋಗಿ ಕೇಳಿ, ಹೈಕಮಾಂಡ್ ಕನ್ವಿನ್ಸ್ ಆಗಿ ಆಗಲಿ ಅದಾದಮೇಲೆ ಬಿಟ್ಕೊಡಿ ಅಂತ ಹೇಳಿ DK ಶಿವಕುಮಾರ್ನೂ ಕನ್ವಿನ್ಸ್ ಮಾಡಿದರೆ ಆಗ್ಬೋದು. ಯಾಕಂದರೆ ಸುಲಭವಾಗಿ ಪವರ್ ಟ್ರಾನ್ಸ್ಫರ್ ಆಗುತ್ತೆ ಅನ್ನೋದಾದರೆ DK Shivakumar ಒಪ್ಕೋಬೋದು, ಹೈಕಮಾಂಡು ಒಪ್ಕೋಬೋದು. ಇಲ್ಲ ಒಪ್ಪಂದ ಹೀಗೆ ಆಗಿದೆ ಹೀಗೆ ಆಗಬೇಕು ಅಂತಂತಿದ್ರೆ ನೀವು ಹೇಳ್ದಂಗೆ ನವಂಬರ್ ಡಿಸೆಂಬರ್ಲಿ ಏನು ಬೇಕಾದರೂ ಆಗ್ಬೋದು.
ಆಗ್ಬೋದು.
ಸೊ ಹ್ಞೂ
ಬಟ್ ನನಗಂತೂ ಸದ್ಯದ ವಾತಾವರಣ ನೋಡಿದ್ರೆ ಅಧಿಕಾರ ಹಸ್ತಾಂತರ ಇನ್ ಕೇಸ್ ಏನಾದರೂ ಆ ಥರ ಒಪ್ಪಂದ ಆಗಿದ್ರೆ ಸ್ಮೂತಾಗಿ ಅಧಿಕಾರ ಹಸ್ತಾಂತರ ಆಗುತ್ತೆ ಅಂತ ನನಗಂತೂ ಅನಿಸಲ್ಲ. ಇದು ಭಾಳ ಹಿಂದೆ ನೋಡಿ ನಿಮಗೆ
ಹ್ಞೂ ಹ್ಞೂ
ದೇವೇಗೌಡರು ಚೀಫ್ ಮಿನಿಸ್ಟರ್ ಆಗಬೇಕಾದ್ರೆ ಎಂಥ ಗದ್ದಲಗಳು ನಡೀತು ಅಂತ ನಿಮ್ಗೆ ಗೊತ್ತಿದೆ.
ಹೌದೌದು, ಭಾಳ ಕಹಿ ಘಟನೆ ಅದು.
ಹಾಂ, ರಾಮಕೃಷ್ಣ ಹೆಗಡೆ ಅವರು ಚೀಫ್ ಮಿನಿಸ್ಟರ್. ಅದು ಯಾಕೆ ಜೆ.ಎಚ್. ಪಟೇಲ್ ಮತ್ತು ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಬಂದಾಗ ಆಗಲೂ ಕೂಡ ಸ್ಮೂತಾಗೇನು ನಡೀಲಿಲ್ಲ.
ಅದಾದಮೇಲೆ ಮತ್ತೆ ಧರ್ಮಸಿಂಗ್ ಟೈಮಲ್ಲಿ ಆಗಲೂ ಸಿದ್ದರಾಮಯ್ಯ ಅವ್ರದ್ದಿತ್ತು ಕಾಂಗ್ರೆಸ್ಸಲ್ಲಿ.
ಹೌದು,
ಒಂದು ಕಡೆ ಸಿದ್ದರಾಮಯ್ಯ ಅವ್ರದ್ದು ಇದ್ದಿತ್ತು, ಇನ್ನೊಂದು ಕಡೆ ಅಲ್ಲಿ ಕಾಂಗ್ರೆಸ್ಸಲ್ಲಿ ಖರ್ಗೆ ಅವ್ರದ್ದು ಪೈಪೋಟಿ ಇತ್ತು.
ಖರ್ಗೆ ಅವ್ರದ್ದಿತ್ತು, ಹೌದು.
ಅದಾದಮೇಲೆ ಯಡಿಯೂರಪ್ಪ, ಕುಮಾರಸ್ವಾಮಿ, ಯಡಿಯೂರಪ್ಪ ಬಂದ ಮೇಲೆ ಅಂತೂ ಬಿಡಿ, ಪ್ರತಿ ಸಲ ಅದು ನಡೆದೇ ನಡೆದಿದೆ.
ಕುಮಾರಸ್ವಾಮಿ ಅವ್ರದ್ದು, ಹೌದು.
ಪ್ರತಿ ಸಲ CM change ಮಾಡುವಾಗ ಆಗುವಾಗ ಇದೆಲ್ಲ ಆಗಿದೆ. ಸರಿ ಸರ್, ಓಕೆ, thank you.
ನಮಸ್ಕಾರ.
ಇದಿಷ್ಟು ಇವತ್ತಿನ Political.com ಕಾರ್ಯಕ್ರಮದ ವಿವರಗಳು. ಅಂದರೆ ಈಗೇನು ರಾಜ್ಯ ರಾಜಕಾರಣದಲ್ಲಿ ಏನೇನೆಲ್ಲ ನಡೀತಿದೆಯಲ್ಲ, ಪರ್ಟಿಕ್ಯುಲರ್ಲಿ ಕಾಂಗ್ರೆಸ್ನಲ್ಲಿ ಅದು ಮುಖ್ಯಮಂತ್ರಿ ಹುದ್ದೆ ಬದಲಾಗುತ್ತೆ ಅನ್ನುವಂಥ ವಿಷಯದಲ್ಲಿ ನಡೀತಿರುವಂಥ ವಿಷಯಗಳು, ಅದನ್ನು ಇವತ್ತು ಚರ್ಚೆ ಮಾಡಿದ್ದೀವಿ. ಇದು ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದರಿಂದಾಗಿ ನಾನು ನಿಮ್ಮಲ್ಲಿ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, Vartha Bharati ಯ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಟ್ವಿಟರ್ ಅಕೌಂಟ್ಗಳನ್ನು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.